ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಯಾರನ್ನಾದ್ರೂ ನಂಬೋಕು ಮುನ್ನ 100 ಬಾರಿ ಯೋಚನೆ ಮಾಡುವಂತ ಪರಿಸ್ಥಿತಿ ಬಂದು ಬಿಟ್ಟಿದೆ. ಯಾಕಂದ್ರೆ ಪ್ರಪಂಚ ಆ ರೀತಿಯಾಗಿ ಬದಲಾಗ್ತಾ ಇದೆ. ಮನುಷ್ಯನ ದುರಾಸೆ ಮಿತಿ ಮೀರ್ತಾ ಇದೆ. ತಾನು ಚೆನ್ನಾಗಿರಬೇಕು, ತನ್ನ ಕುಟುಂಬ ಆರಾಮಾಗಿರಬೇಕು ಅನ್ನೋದಕ್ಕೆ ಮನುಷ್ಯ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಿದ್ದಾನೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಅಂಥದ್ದೇ ಒಂದು ಘಟನೆ ಇದೀಗ ನಮ್ಮ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇದೆ. ಓರ್ವ ವ್ಯಕ್ತಿ, ಆತ ಮೃತಪಟ್ಟರೆ 2 ಕೋಟಿ ರೂಪಾಯಿ ಇನ್ಶೂರೆನ್ಸ್ ಆತನ ಕುಟುಂಬಕ್ಕೆ ಬರ್ತಾ ಇತ್ತು. ಹೀಗಾಗಿ ತನ್ನನ್ನೇ ಹೋಲುವಂತ ಒಬ್ಬ ವ್ಯಕ್ತಿಯನ್ನ ಪರಿಚಯ ಮಾಡಿಕೊಂಡು ಗೆಳೆತನ ಬೆಳೆಸಿ ಆತನ ಪ್ರಾಣವನ್ನ ಗಂಡ ಹೆಂಡತಿ ಸೇರಿ ತೆಗೆದು ಬಿಟ್ಟಿದ್ದಾರೆ. ಅಂದ್ರೆ ಆತನ ಪ್ಲಾನ್ ಏನಪ್ಪಾ ಅಂದ್ರೆ, ನಾನೇ ಸತ್ತು ಹೋಗಿದ್ದೀನಿ ಅಂತ ಪ್ರಪಂಚಕ್ಕೆ ನಂಬಿಸುವಂತಹ ಕೆಲಸ. ಆತನ ಪತ್ನಿಯ ಪ್ಲಾನ್ ಕೂಡ ಅಷ್ಟೇ, ನನ್ನ ಗಂಡ ಸತ್ತು ಹೋಗಿದ್ದಾನೆ ಅಂತ ಎಲ್ಲರನ್ನೂ ಕೂಡ ನಂಬಿಸಿ ಕೊನೆಗೆ ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ಅದನ್ನ ತೆಗೆದುಕೊಳ್ಳೋದಿಕ್ಕೆ ಗಂಡ ಹೆಂಡತಿ ನಡೆಸಿದಂತ ಪ್ಲಾನ್ ಇದು. ಆದರೆ ಪೊಲೀಸರ ಚಾಣಾಕ್ಷತನದಿಂದ ಜೊತೆಗೆ ಒಂದಷ್ಟು ಬೇರೆ ಬೇರೆ ಕಾರಣಗಳಿಗಾಗಿ ಪ್ರಕರಣ ಇದೀಗ ಹೊರಗಡೆ ಬಂದಿದೆ. ಏನು ಎತ್ತ ಅನ್ನೋದನ್ನು ವಿವರಿಸ್ತಾ ಹೋಗ್ತೀನಿ, ಕೇಳಿ. ಕಡಿಮೆ ಖರ್ಚಲ್ಲಿ ಆರಾಮಾಗಿ ದುಬೈ ಸುತ್ತಾಡ್ಬೇಕಾ? ಸೆವೆನ್ ಸ್ಯಾಂಡ್ಸ್ ಕಂಪನಿ ಭರ್ಜರಿ ಅವಕಾಶ ಮಾಡಿಕೊಡ್ತಾ ಇದೆ. ಕೇವಲ 82,300 ರೂಪಾಯಿಗೆ 5 ದಿನ ಆರಾಮಾಗಿ ದುಬೈ ಸುತ್ತಾಡಬಹುದು. ಏರ್ ಟಿಕೆಟ್, 3 ಸ್ಟಾರ್ ಹೋಟೆಲ್ನಲ್ಲಿ 4 night stay, breakfast, lunch, dinner ಜೊತೆಗೆ ದುಬೈ ಪೂರ್ತಿ ಸುತ್ತಾಟ. ಇದೇ ನವೆಂಬರ್ 8ಕ್ಕೆ ಹೊರಡೋಕೆ ರೆಡಿಯಾಗಿ ಈ ನಂಬರ್ಗೆ ಈಗಲೇ ಕಾಲ್ ಮಾಡಿ. ಬಂಧುಗಳೇ, ಈ ಶಿಲ್ಪಾ ರಾಣಿ ಅಂತ ಆಕೆಯ ಹೆಸರು, ಜೊತೆಗೆ ಆಕೆಯ ಗಂಡನ ಹೆಸರು ಮುನಿಸ್ವಾಮಿ ಗೌಡ ಅಂತ. ಇವರಿಬ್ಬರು ಕೂಡ ಬೆಂಗಳೂರಿನ ಹೊಸಕೋಟೆಯ ಚಿಕ್ಕ ಕೋಲಿಗ ಎನ್ನುವಂಥ ಗ್ರಾಮದವರು. ಬೆಂಗಳೂರಿನ ಹೊಸಕೋಟೆಯಲ್ಲಿ MRF tyre ಅಂಗಡಿಯೊಂದು ಇರುತ್ತೆ. ಆದರೆ ಇತ್ತೀಚೆಗೆ ವಿಪರೀತ ಸಾಲ ಆಗಿರುತ್ತೆ, ವಿಪರೀತ ನಷ್ಟದಲ್ಲೂ ಕೂಡ ಇರ್ತಾರೆ. ಹೀಗಾಗಿ ಹಣ ಬೇಕೇ ಬೇಕು ಎನ್ನುವಂಥ ಹಂತಕ್ಕೆ ಗಂಡ ಹೆಂಡತಿ ಹೋಗಿರ್ತಾರೆ. ಏನಾದರೂ ಮಾಡಿ ಒಂದಷ್ಟು ಹಣವನ್ನ ಎಲ್ಲಿಂದನಾದರೂ ತೆಗೆದುಕೊಳ್ಳಬೇಕು ಅಂತ. ಆಗ ಗಂಡ ಹೆಂಡತಿ ಮಾಡಿದಂಥ ಪ್ಲಾನ್ ಏನಪ್ಪಾ ಅಂದ್ರೆ, ಇನ್ಶೂರೆನ್ಸ್ ಹಣವನ್ನ ತೆಗೆದುಕೊಳ್ಳೋದು. ಆ ಇನ್ಶೂರೆನ್ಸ್ ಹಣ ಸಿಗಬೇಕು ಅಂದ್ರೆ ಏನಾಗಬೇಕಿತ್ತು? ಈ ಮುನಿಸ್ವಾಮಿಗೌಡ ಸಾವನ್ನಪ್ಪಿದಾಗ ಆ ಮುನಿಸ್ವಾಮಿಗೌಡ ಕುಟುಂಬಕ್ಕೆ ಹೆಚ್ಚು ಕಡಿಮೆ ಒಂದು 2 ಕೋಟಿಯಷ್ಟು ಇನ್ಶೂರೆನ್ಸ್ ಹಣ ಬರ್ತಿತ್ತಂತೆ. ಈಗ ಗಂಡ ಹೆಂಡತಿ ಹಾಕಿದಂಥ ಸ್ಕೆಚ್ಚು ಅಥವಾ ಮಾಡಿದಂಥ ಪ್ಲಾನ್ ಏನಪ್ಪಾ ಅಂದ್ರೆ, ಮುನಿಸ್ವಾಮಿ ಗೌಡ ಸತ್ತಂತೆ ಬಿಂಬಿಸಬೇಕು, ಸತ್ತಂತೆ ಎಲ್ರಿಗೂ ಕೂಡ ನಂಬಿಸಬೇಕು, ಜೊತೆಗೆ ಆ 2 ಕೋಟಿಯಷ್ಟು ಇನ್ಶೂರೆನ್ಸ್ ಹಣವನ್ನ ಪಡೆದುಕೊಂಡು ಅದಾದ ಬಳಿಕ ಆರಾಮಾಗಿ ಎಲ್ಲಾದ್ರೂ ಹೋಗಿ ಲೈಫ್ ಲೀಡ್ ಮಾಡಬೇಕು ಅಂತ ಪ್ಲಾನ್ ಅನ್ನ ಮಾಡ್ತಾರೆ. ಹಾಗಂದ ಮಾತ್ರಕ್ಕೆ ಮುನಿಸ್ವಾಮಿ ಗೌಡ ಸಾಯೋದಿಕ್ಕೆ ಸಾಧ್ಯ ಆಗತ್ತಾ? ಇಲ್ಲ. ಯಾಕಂದ್ರೆ ಆತ ಚೆನ್ನಾಗಿರ್ಬೇಕು ಅಂತ ಬಯಸ್ತಿದ್ದಾನೆ. ಹೀಗಾಗಿ ಆತ ಸಾಯೋದಿಕ್ಕೆ ರೆಡಿ ಇಲ್ಲ. ಆಗ ಗಂಡ ಹೆಂಡತಿ ಮಾಡಿದಂಥ ಪ್ಲಾನ್ ಏನಪ್ಪಾ ಅಂದ್ರೆ, ಈ ಮುನಿಸ್ವಾಮಿ ಗೌಡನ ರೀತಿಯಲ್ಲೇ ಇದ್ದೊಬ್ಬ ವ್ಯಕ್ತಿಯನ್ನ ಹೇಗಾದ್ರೂ ಮಾಡಿ ಕರ್ಕೊಂಡು ಬಂದು ಆತನ ಪ್ರಾಣವನ್ನ ತೆಗೆದು ಮುನಿಸ್ವಾಮಿ ಗೌಡ ಸತ್ತಂತೆ ಬಿಂಬಿಸಬೇಕು ಅಂತ ಪ್ಲಾನ್ ಅನ್ನ ಮಾಡ್ತಾರೆ. ಬಹಳ ದಿನಗಳ ಕಾಲ ಮುನಿಸ್ವಾಮಿ ಗೌಡನನ್ನೇ ಹೋಲುವಂತ ವ್ಯಕ್ತಿಯನ್ನ ಹುಡುಕಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ಜನರ ಹೋಲಿಕೆ ಇತ್ತಂತೆ, ಸಣ್ಣ ಪುಟ್ಟ ಹೋಲಿಕೆ ಇತ್ತು. ಆದ್ರೆ ಅವರಿಗೆ ಅವರದ್ದೇ ಆದಂಥ ಕುಟುಂಬ ಇತ್ತು, ಅವರದ್ದೇ ಆದಂಥ ಹಿನ್ನೆಲೆ ಇತ್ತು. ಗಂಡ ಹೆಂಡತಿ ಸ್ಕೆಚ್ ಆಗ್ತಿದ್ದು ಏನಪ್ಪಾ ಅಂದ್ರೆ, ಆತನಿಗೆ ಹಿಂದೆ ಮುಂದೆ ಯಾರು ಇರಬಾರ್ದು, ಜೊತೆಗೆ ಆತ ತೀರಾ ಅಮಾಯಕ ಅಥವಾ ಭಿಕ್ಷುಕ ಈ ರೀತಿಯಾಗಿ ವ್ಯಕ್ತಿ ಆಗಿರಬೇಕು ಅಂತ.
ಹೀಗೆ ಹುಡುಕುವಂತ ಸಂದರ್ಭದಲ್ಲಿ ಓರ್ವ ಅಮಾಯಕ ವ್ಯಕ್ತಿ, ಒಬ್ಬ ಭಿಕ್ಷುಕನ ರೀತಿಯಲ್ಲಿ ಇದ್ದಂಥ ವ್ಯಕ್ತಿ, ಆತನಿಗೆ ಹಿಂದೆ ಮುಂದೆ ಯಾರು ಕೂಡ ಇರಲಿಲ್ಲ, ಆತ ಸತ್ರು ಕೂಡ ಕೇಳುವಂಥವ್ರು ಯಾರು ಕೂಡ ಇರಲಿಲ್ಲ. ಆತನನ್ನ ಈ ಮುನಿಸ್ವಾಮಿ ಗೌಡ ಪರಿಚಯ ಮಾಡ್ಕೊಳ್ತಾನೆ. ಪರಿಚಯ ಮಾಡಿಕೊಂಡು ಆತನನ್ನ ಹೇಗೇಗೋ ಮಾಡಿ ನಂಬಿಸುವಂತ ಕೆಲಸವನ್ನ ಮಾಡ್ತಾನೆ. ಹೀಗೆ ಪರಿಚಯಿಸಿಕೊಂಡು ಗೆಳೆತನವನ್ನು ಕೂಡ ಬೆಳೆಸ್ತಾನೆ. ತಾನು ಎಲ್ಲೇ ಹೋದ್ರೂ ಕೂಡ ಮುನಿಸ್ವಾಮಿ ಗೌಡ ಆತನನ್ನ ಕರ್ಕೊಂಡು ಹೋಗ್ತಾ ಇದ್ನಂತೆ. ಹೀಗೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಒಂದು 2-3 ಬಾರಿ ಆತನನ್ನ ಪ್ರಾಣ ತೆಗೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ಮುನಿಸ್ವಾಮಿ ಗೌಡ, ಸಾಧ್ಯ ಆಗಿಲ್ಲ. ಕೊನೆಯದಾಗಿ ಒಂದು ಪ್ಲಾನ್ ಅನ್ನು ಮಾಡಿದ್ದಾನೆ. ಆತನನ್ನ ಈ ಶಿಡ್ಲಘಟ್ಟದ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕಾರಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಆತನ ಪುಸಲಾಯಿಸಿ ಆತನಿಗೆ ಏನೇನೋ ಹೇಳಿ, ಅಂದ್ರೆ ಗೆಳೆತನ ಬೆಳೆಸ್ಕೊಂಡಿದ್ನಲ್ಲ ಅಷ್ಟೊತ್ತಿಗಾಗ್ಲೇ. ಹೀಗಾಗಿ ಆ ವ್ಯಕ್ತಿ, ಅಮಾಯಕ ವ್ಯಕ್ತಿ, ಈತನ ನಂಬೋದಕ್ಕೆ ಶುರು ಮಾಡ್ಕೊಂಡಿದ್ದ. ಹೀಗಾಗಿ ಶಿಡ್ಲಘಟ್ಟದಲ್ಲಿ ಏನೋ ಒಂದು ಕೆಲಸ ಇದೆ ಬಾ ಅಂತ ಹೇಳಿ ಆತನನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗಿದ್ದಾನೆ. ಆದ್ರೆ ಅದಕ್ಕೂ ಮುಂಚೆಯೇ ಒಂದು ಪ್ಲಾನ್ ಅನ್ನ ಮುನಿಸ್ವಾಮಿ ಗೌಡ ಹಾಗೆ ಶಿಲ್ಪಾರಾಣಿ ಗಂಡ ಹೆಂಡತಿ ಇಬ್ರು ಕೂಡ ಮಾಡಿಬಿಟ್ಟಿದ್ರು. ಅದೇನಪ್ಪ ಅಂದ್ರೆ, ಈ ಹಾಸನದ ಅರಸೀಕೆರೆಯ ಗೊಲ್ಲರ ಹೊಸಹಳ್ಳಿ ಗೇಟ್ ಬಳಿ ಬರ್ತಾ ಇದ್ದ ಹಾಗೆ ಲಾರಿ ಬಂದು ಕಾರಿಗೆ ಗುದ್ದಬೇಕು ಅನ್ನೋದು ಅವರ ಪ್ಲಾನ್ ಆಗಿತ್ತು. ಅದೇ ಪ್ರಕಾರವಾಗಿ ಮುನಿಸ್ವಾಮಿ ಗೌಡ ಹಾಗೆ ಅಮಾಯಕ ವ್ಯಕ್ತಿ ಇಬ್ರು ಕೂಡ ಕಾರ್ನಲ್ಲಿ ಹೋಗ್ತಿರ್ತಾರೆ. ಮೊದಲೇ ಪ್ಲಾನ್ ಮಾಡಿದ ರೀತಿಯಲ್ಲಿ ಮುನಿಸ್ವಾಮಿ ಗೌಡ ಹಾಸನದ ಅರಸೀಕೆರೆಯ ಗೊಲ್ಲರ ಹೊಸಹಳ್ಳಿ ಗೇಟ್ ಬಳಿ ಕಾರನ್ನ ನಿಲ್ಲಿಸ್ತಾನೆ. ಆತನ ಗೆಳೆಯನಿಗೆ ಹೇಳ್ತಾನೆ, ಟೈರ್ ಯಾಕೋ ಸ್ವಲ್ಪ ಎಡವಟ್ಟಾಗಿದೆ, ಟೈರ್ ಬದಲಿಸಬೇಕು ಬಾ ಅಂತ ಹೇಳಿ ಕೆಳಗಡೆ ಆ ಟೈರ್ ಬದಲಿಸುವ ನೆಪದಲ್ಲಿ ಆತನನ್ನು ಕೂಡ ಕರ್ಕೊಂಡು ಬಂದಿದ್ದಾನೆ. ಮೊದಲೇ ಪ್ಲಾನ್ ಮಾಡಿದ ರೀತಿಯಲ್ಲಿ ಎದುರುಗಡೆಯಿಂದ ಒಂದು ಲಾರಿ ಬರೋದಕ್ಕೆ ಶುರುವಾಗುತ್ತೆ. ಆ ಲಾರಿ ಬರ್ತಾ ಇದ್ದ ಹಾಗೆ ಮುನಿಸ್ವಾಮಿ ಗೌಡ ಆ ಪಕ್ಕದಲ್ಲಿ ಇದ್ದಂತ ಅಮಾಯಕ ವ್ಯಕ್ತಿಯನ್ನ ಲಾರಿಯ ಟೈರ್ ಕೆಳಗಡೆ ನೂಕಿ ಬಿಟ್ಟಿದ್ದಾನೆ. ಆಕ್ಸಿಡೆಂಟ್ ನಲ್ಲಿ ಸಾವನ್ನಪ್ಪಿದ್ದಾನೆ ಅಂತ ಬಿಂಬಿಸುವಂತ ಪ್ರಯತ್ನವನ್ನ ಮಾಡಿದ್ದಾನೆ. ಅದಾದ ಬಳಿಕ ಕಾರ್ ಬಿಟ್ಟು ಮುನಿಸ್ವಾಮಿ ಗೌಡ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಅಂದ್ರೆ ಮುನಿಸ್ವಾಮಿ ಗೌಡ ಪ್ಲಾನ್ ಏನಾಗಿತ್ತಪ್ಪ ಅಂದ್ರೆ, ನಾನೇ ಸತ್ತಿದ್ದೀನಿ ಅಂತ ಬಿಂಬಿಸುವಂತ ಕೆಲಸ. ಯಾಕಂದ್ರೆ ಪೊಲೀಸರು ಬರ್ತಾರೆ, ಕಾರ್ ನೋಡ್ತಾರೆ, ಕಾರ್ ಯಾರದ್ದು ಯಾರದ್ದು ಅಂತ ಹೇಳಿ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಕುಟುಂಬಸ್ಥರಿಗೆ ಮಾಹಿತಿ ತಿಳಿಸ್ತಾರೆ. ಅದಾದ ಬಳಿಕ ಆತನ ಹೆಂಡತಿ ಬಂದು ಈ ತರ ನನ್ನ ಗಂಡ ಅಂತ ಹೇಳಿ ಶವ ಪತ್ತೆ ಹಚ್ಚಬೇಕು ಅನ್ನೋದು ಪ್ಲಾನ್ ಆಗಿರುತ್ತೆ. ಅದೇ ಪ್ರಕಾರವಾಗಿ ಇವ್ರು ಅಂದ್ಕೊಂಡ ಹಾಗೆ ಎಲ್ಲವೂ ಕೂಡ ನಡೆಯುತ್ತೆ. ಪೊಲೀಸರು ಬರ್ತಾರೆ, ಕಾರ್ ಯಾರ್ದು ಅಂತ ನೋಡ್ತಾರೆ, ಆಕ್ಸಿಡೆಂಟ್ ಪ್ರಕರಣವನ್ನ ದಾಖಲಿಸ್ಕೊಳ್ತಾರೆ. ಅದಾದ ಬಳಿಕ ಈತನ ಕುಟುಂಬಸ್ಥರು ಯಾರು ಅಂತ ಪತ್ತೆ ಹಚ್ಚುತ್ತಾರೆ. ಅದೇ ಪ್ರಕಾರವಾಗಿ ಆತನ ಪತ್ನಿ ಶಿಲ್ಪಾ ರಾಣಿಯನ್ನ ಹಾಸನದ ಹಿಮ್ಸ್ ಆಸ್ಪತ್ರೆಗೆ ಕರೆಸ್ತಾರೆ, ಜಿಲ್ಲಾಸ್ಪತ್ರೆಗೆ. ನೋಡಮ್ಮ, ಇಲ್ಲೊಂದು ದೇಹ ಇದೆ, ಇದು ನಿನ್ನ ಗಂಡನ ಏನು ಎತ್ತ ಅಂತ ಗುರುತು ಹಿಡಿ ಅಂತ ಹೇಳಿ. ಆಕೆ ಬರ್ತಿದ್ದ ಹಾಗೆ ಹೌದು ಇದು ನನ್ನ ಗಂಡನೇ ಅಂತ ಹೇಳಿ ಆಕೆ ಗುರುತು ಹಿಡಿತಾಳೆ. ಜೊತೆಗೆ ಕಣ್ಣೀರು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾಳೆ. ಆಕೆ ಏನೇನು ಡ್ರಾಮಾ ಮಾಡ್ಬೇಕು ಎಲ್ಲ ಡ್ರಾಮಾವನ್ನು ಕೂಡ ಮಾಡ್ತಾಳೆ. ಅಯ್ಯೋ ನನ್ನ ಗಂಡ ಹೋಗ್ಬಿಟ್ಟ, ಹಾಗೆ ಹೀಗೆ ಅಂತ ಏನೇನು ಡ್ರಾಮಾ ಮಾಡ್ಬೇಕು ಎಲ್ಲ ಡ್ರಾಮಾವನ್ನು ಕೂಡ ಮಾಡ್ತಾರೆ. ಅದಾದ ಬಳಿಕ ಆ ದೇಹವನ್ನ ತೆಗೆದುಕೊಂಡು ಹೋಗಿ ತನ್ನ ಗ್ರಾಮದಲ್ಲಿ ಎಲ್ಲಾ ನೆಂಟರಿಷ್ಟನ್ನು ಕೂಡ ಕರೆದು, ಯಾರ್ಯಾರು ಸಂಬಂಧಿಕರಿದ್ದಾರೆ ಎಲ್ಲರನ್ನೂ ಕೂಡ ಕರೆದು ಅಂತ್ಯ ಸಂಸ್ಕಾರವನ್ನು ಕೂಡ ನಡೆಸಿ ಒಂದು ಸಮಾಧಿಯನ್ನು ಕೂಡ ಮಾಡಿಬಿಡ್ತಾರೆ. ಸಂಬಂಧಿಕರಿಗೂ ಅನುಮಾನ ಬಂದಿಲ್ಲ, ಯಾಕಂದ್ರೆ ಸಾವನ್ನಪ್ಪಿದಂಥ ವ್ಯಕ್ತಿ ಮುನಿಸ್ವಾಮಿಗೌಡನ ಹೋಲಿಕೆ ಇದ್ದ. ಹೀಗಾಗಿ ಯಾರಿಗೂ ಕೂಡ ಅನುಮಾನ ಬಂದಿಲ್ಲ, ಎಲ್ಲವೂ ಕೂಡ ಸುಸೂತ್ರವಾಗಿ ನಡೀತು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ. ಆದರೆ ಈ ಹಾಸನದ ಗಂಡಸಿ ಪೊಲೀಸರಿಗೆ ಸ್ವಲ್ಪ ಮಟ್ಟಿಗೆ ಅನುಮಾನ ಬಂದಿತ್ತು.
ಇಲ್ಲಿ ಏನೋ ಬೇರೆ ನಡೆದಂಗೆ ಕಾಣಿಸ್ತಾ ಇದೆ, ಇಲ್ಲಿ ಏನೋ ಆಗಿದೆ ಅಂತ ಅವರು ತಕ್ಷಣಕ್ಕೆ ನಂಬುವಂಥ ಸ್ಥಿತಿಯಲ್ಲೂ ಕೂಡ ಇರಲಿಲ್ಲ. ಯಾಕಂದ್ರೆ ಆ ಹೆಂಡತಿಯ ಓವರ್ ಡ್ರಾಮವನ್ನ ನೋಡ್ಬಿಟ್ಟಿದ್ರು, ಜೊತೆಗೆ ಆ ಪರಿಸ್ಥಿತಿ ವಾತಾವರಣ ಎಲ್ಲ ನೋಡಿದಾಗ ಅವ್ರಿಗೆ ಸಣ್ಣದಾಗ ಅನುಮಾನ ಬಂದಿತ್ತು. ಹೀಗಾಗಿ ಯಾವುದಕ್ಕೂ ಇರಲಿ ಅಂತ ಹಾಸನ SP ಏನು ಮಾಡ್ತಾರೆ, ಒಂದು ತಂಡವನ್ನು ರಚನೆ ಮಾಡ್ತಾರೆ. ನೋಡೋಣ, ಒಂದು ತನಿಖೆ ನಡೆಸೋಣ, ಸತ್ಯ ಇದ್ರೆ ಹೊರಗಡೆ ಬರಲಿ, ಇಲ್ಲ ಅದೇ ಸತ್ಯ ಆಗಿದ್ರೆ ಹಾಗೆ ಆಗ್ಲಿ ಎನ್ನುವ ರೀತಿಯಲ್ಲಿ ಅವ್ರು ತನಿಖೆಯನ್ನು ಆರಂಭಿಸುತ್ತಾರೆ. ಹೀಗಿರುವಾಗಲೇ ಏನಾಗುತ್ತೆ, ಈ ಮುನಿಸ್ವಾಮಿ ಗೌಡ ಸತ್ತ ಅಂತ ಎಲ್ಲರೂ ಕೂಡ ನಂಬ್ಕೊಂಡಿರ್ತಾರೆ. ಇನ್ಶೂರೆನ್ಸ್ ಹಣಕ್ಕೆ ಕ್ಲೈಮ್ ಮಾಡೋದು ಮಾತ್ರ ಬಾಕಿ ಇರುತ್ತೆ, ಆ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇರುತ್ತೆ. ಈ ಮುನಿಸ್ವಾಮಿ ಗೌಡ ತಲೆ ಮರೆಸ್ಕೊಂಡಿದ್ದ, ಎಲ್ಲೋ ಓಡ್ ಹೋಗ್ಬಿಟ್ಟಿದ್ದ. ಓಡ್ ಹೋದಂತ ಮುನಿಸ್ವಾಮಿ ಗೌಡ ಒಂದು ದಿನ ಸುಮ್ಮನೆ ಇದ್ದ, 2 ದಿನ ಸುಮ್ಮನೆ ಇದ್ದ, 3-4 ದಿನಗಳ ಕಾಲ ಹಾಗೇ ಸುಮ್ಮನೆ ಇದ್ದ. ಅದ್ರೊಂದು 5-6 ದಿನ ಆದ್ಮೇಲೆ ಆತನಿಗೆ ಒಂದು ರೀತಿ ತಳಮಳ, ಕಸಿವಿಸಿ ಎಲ್ಲವೂ ಕೂಡ ಶುರುವಾಗ್ಬಿಟ್ಟಿದೆ. ಒಂಥರ ಆತಂಕ ಎಲ್ಲವೂ ಕೂಡ ಆತನನ್ನ ಕಾಡೋದಕ್ಕೆ ಶುರುವಾಗಿದೆ. ಆ ಕಾರಣಕ್ಕಾಗಿ ಹೇಳೋದು, ತಪ್ಪು ಮಾಡೋದಿದೆಯಲ್ಲ, ತಪ್ಪು ಮಾಡೋದು ಆ ಕ್ಷಣಕ್ಕೆ ಸುಲಭ, ಅದರ ತಪ್ಪು ಮಾಡಿದ ನಂತರ ಪಶ್ಚಾತ್ತಾಪ ಕಾಡೋದಕ್ಕೆ ಶುರುವಾಗತ್ತೆ ನೋಡಿ, ಅದು ನಮ್ಮನ್ನು ಹಂತ ಹಂತವಾಗಿ ಕೊಲ್ತಾ ಹೋಗಿಬಿಡುತ್ತೆ. ಆ ಕಾರಣಕ್ಕಾಗಿ ತುಂಬಾ ಕೇಸ್ಗಳಲ್ಲಿ ಹೇಳ್ತೀವಿ ನಾವು, ಕಾನೂನು ಪ್ರಕಾರ ಶಿಕ್ಷೆ ಆಗುತ್ತಿಲ್ಲೋ ಗೊತ್ತಿಲ್ಲ, ಆದ್ರೆ ಈ ಪಶ್ಚಾತ್ತಾಪ ಕಾಡಿ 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 ಮನುಷ್ಯ ಸಾಯುವ ಹಂತಕ್ಕೆ ಹೋಗ್ಬಿಡ್ತಾನೆ. ಈ ಮುನಿಸ್ವಾಮಿಗೌಡನ ಸ್ಥಿತಿಯು ಕೂಡ ಹಾಗೆ ಆಗ್ಬಿಡ್ತು. ಜೊತೆಗೆ ಪ್ರತಿ ಕ್ಷಣ ಆತನಿಗೆ ಆತಂಕ ಕಾಡ್ತಾ ಇತ್ತು, ಯಾರಾದ್ರೂ ನನ್ನ ಪತ್ತೆ ಹಚ್ಚಿಬಿಟ್ರೆ, ಗುರುತು ಹಿಡಿದ್ಬಿಟ್ರೆ ಏನ್ ಮಾಡೋದು ಅಂತ. ಹೀಗಿರುವಾಗಲೇ ಶಿಡ್ಲಘಟ್ಟ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ರು ಈ ಮುನಿಸ್ವಾಮಿಗೌಡ ಸಂಬಂಧಿಕರು ಇರ್ತಾರೆ. ಈ ಮುನಿಸ್ವಾಮಿಗೌಡ ಪೊಲೀಸ್ ಇನ್ಸ್ಪೆಕ್ಟರ್ ಎದುರುಗಡೆ ಹಾಜರಾಗಿ ಬಿಡ್ತಾನೆ. ಪೊಲೀಸ್ ಇನ್ಸ್ಪೆಕ್ಟರ್ ಶಾಕ್ ಆಗ್ಬಿಡ್ತಾನೆ, ಸತ್ತೋನು ಎದ್ದು ಬಂದ್ಬಿಟ್ನ, ಇದು ಹೇಗೆ ಇದೆ ಅಂತ ಮಿರಾಕಲ್ ಅಂತ. ಸಂಬಂಧಿ ಆಗಿರುವ ಕಾರಣಕ್ಕಾಗಿ ಅವರಿಗೂ ಕೂಡ ಗೊತ್ತಿರುತ್ತೆ ಈತ ಸತ್ತೋಗಿದ್ದಾನೆ ಅಂತ ಹೇಳಿ, ಅವರಿಗೂ ಕೂಡ ಶಾಕ್ ಆಗಿ ಬಿಡುತ್ತೆ. ಶಾಕ್ ಆದಾಗ ಈ ಮುನಿಸ್ವಾಮಿಗೌಡ ಏನ್ ಮಾಡ್ತಾನೆ, ಹೇಗೂ ನನ್ನ ತನ್ನ ಸಂಬಂಧಿ ಅಲ್ವಾ ಎನ್ನುವ ಕಾರಣಕ್ಕಾಗಿ ಎಲ್ಲವನ್ನು ಕೂಡ ಹೇಳ್ಕೊಂಡು ನನಗೇನಾದ್ರೂ ಮಾಡಿ ಕಾನೂನು ರೀತಿಯಲ್ಲಿ ರಕ್ಷಣೆ ಕೊಡಿ ಅಂತ ಬೇಡ್ಕೊಳ್ತಾನೆ. ಆದ್ರೆ ಆ ಶಿಡ್ಲಘಟ್ಟದ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ತಾರಲ್ಲ, ನನ್ನ ಕರ್ತವ್ಯಕ್ಕೆ ನಾನು ಮೋಸ ಮಾಡೋದಿಲ್ಲ ಅಂತ ಹೇಳಿ ತಕ್ಷಣವೇ ಹಾಸನ ಪೊಲೀಸರಿಗೆ ಈ ವಿಚಾರವನ್ನು ತಿಳಿಸ್ತಾರೆ. ನೋಡಿ, ಹೀಗೀಗಾಗಿದೆ, ಇದು ಬೇರೆಯದ್ದೇ ಕತೆ ಅಂತ. ಹಾಸನ ಪೊಲೀಸರು ಬಂದು ಮುನಿಸ್ವಾಮಿಗೌಡನ ಎತ್ತಾಕೊಂಡು ಹೋಗಿ ಚೆನ್ನಾಗಿ ಬಾಯಿ ಬಿಡಿಸಿದಾಗ ಆತ ಎಲ್ಲವನ್ನು ಕೂಡ ಬಾಯಿ ಬಿಡ್ತಾನೆ. ಆಗಿದ್ದು ಹೀಗೀಗೆ, ಈ ರೀತಿಯಾಗಿ ಒಂದು ಪ್ರಾಣವನ್ನು ತೆಗೆದು ಬಿಟ್ವಿ ಅಂತ. ಈಗೆಲ್ಲವೂ ಕೂಡ ಹೊರಗಡೆ ಬಂದಿದೆ. ಶಿಲ್ಪಾ ರಾಣಿ ಎಸ್ಕೇಪ್ ಆಗಿದ್ದಾಳೆ, ಮುನಿಸ್ವಾಮಿಗೌಡ ಲಾಕ್ ಆಗಿದ್ದಾನೆ, ಸತ್ತವನು ಎದ್ದು ಬಂದ್ಬಿಟ್ನಾ ಅಂತ ಒಂದು ಜನರಿಗೆ ಶಾಕ್ ಆಗಿದೆ. ಇದು ನಡೆದಂಥ ವಿಚಾರ. ಈ ಕಾರಣಕ್ಕಾಗಿ ಹೇಳೋದು ಬಂಧುಗಳೇ, ಯಾರಾದ್ರೂ ನಂಬೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡಬೇಕು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.